ರಾಮ್ಕೋ ಸೂಪರ್ ಕ್ರೀಟ್ ಸಿಮೆಂಟ್ ಕಂಪನಿ ವತಿಯಿಂದ ಆನೇಕಲ್ ತಾಲೂಕಿನಲ್ಲಿರುವ ಎಲ್ಲ ಪೊಲೀಸ್ ಠಾಣೆಗಳಿಗೆ ತಲಾ ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಗುತ್ತಿದ್ದು ಇಂದು ಸಾಂಕೇತಿಕವಾಗಿ ಜಿಗಣಿ ಪೊಲೀಸ್ ಠಾಣೆಗೆ ರಾಮ್ಕೋ ಸೂಪರ್ ಕ್ರೀಟ್ ಸಿಮೆಂಟ್ ಕಂಪನಿ ವತಿಯಿಂದ ಇಪ್ಪತ್ತೈದು ಬ್ಯಾರಿಕೇಡ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ರಾಮ್ಕೋ ಸೂಪರ್ ಕ್ರೀಟ್ ಸಿಮೆಂಟ್ ಕಂಪನಿಯ ಕೊಟ್ರೇಶ್ ರವರು ಮಾತನಾಡಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಬೆಂಗಳೂರು ಹಾಗೂ ಆನೇಕಲ್ ತಾಲೂಕಿನಲ್ಲಿರುವ ಎಲ್ಲ ಪೊಲೀಸ್ ಠಾಣೆಗಳಿಗೆ ರಾಮ್ಕೋ ಸೂಪರ್ ಕ್ರೀಟ್ ಸಿಮೆಂಟ್ ಕಂಪನಿ ವತಿಯಿಂದ ಉಚಿತವಾಗಿ ಬ್ಯಾರಿಕೇಡ್ಗಳನ್ನು ವಿತರಣೆ ಮಾಡಲಾಗುತ್ತಿದ್ದು ಇಂದು ಜಿಗಣಿ ಪೊಲೀಸ್ ಠಾಣೆಗೆ ವಿತರಣೆ ಮಾಡಲಾಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಮ್ಕೋ ಸೂಪರ್ ಕ್ರೀಟ್ ಸಿಮೆಂಟ್ ಕಂಪನಿಯ ಪ್ರಕಾಶ್ ಹಾಗೂ ಪೊಲೀಸ್ ಇಲಾಖೆಯವರು ಭಾಗವಹಿಸಿದ್ರು.
ನನ್ನ ಹೆಸರು ಕೊಟ್ರೇಶ್ ಅಂತೇಳಿ, ಜೂನಿಯರ್ ಮಾರ್ಕೆಟಿಂಗ್ ಮ್ಯಾನೇಜರ್, ರಾಮ್ಕೋ ಸಿಮೆಂಟ್ಸ್. ಒಂದು ಪೊಲೀಸ್ ಇಲಾಖೆಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಆ, ಪೊಲೀಸ್ ಬ್ಯಾರಿಗೇಟರ್ನ ರಾಮ್ಕೋ ಸಿಮೆಂಟ್ ಕಡೆಯಿಂದ ಒಂದು ಕೊಡುಗೆ ಕೊಟ್ಟಿದ್ದೀವಿ. ಈ ಬೆಂಗಳೂರು ಸಿಟಿ ಟ್ರಾಫಿಕ್ ಸ್ಟೇಷನ್ಸ್ಗೆ ಹಾಗೂ ಬೆಂಗಳೂರು ರೂರಲ್ ಲ್ಯಾಂಡ್ ಆರ್ಡರ್ ಸ್ಟೇಷನ್ಸ್ಗೆ, ಎಲ್ಲ ಸ್ಟೇಷನ್ಸ್ಗಳಿಗೂ ಪೊಲೀಸ್ ಬ್ಯಾರಿಗೇಟರ್ನ ಕೊಟ್ಟಿದ್ದೀವಿ. ಇದರಿಂದ ಸಾರ್ವಜನಿಕರಿಗೂ ಹಾಗೂ ಪೊಲೀಸ್ ಇಲಾಖೆಗೂ ತುಂಬ ಉಪಯೋಗ ಇದೆ ಅಂತೇಳಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಅಲ್ಲ, ಪೊಲೀಸರಿಗೆ ಬ್ಯಾರಿಕೇಡ್ ಕೊಡೋಕೆ ಒಂದು ಯಾಕೆ ಅನಿಸ್ತು? ಯಾವ
ಅದೇ, ಇದೊಂದು ಸಾರ್ವಜನಿಕ ಒಂದು ಉತ್ತಮವಾದ ಉಪಯೋಗ ಇದೆ. ಅದರಿಂದ ಸಾರ್ವಜನಿಕರಿಗೆ ಹಾಗೂ ಪೊಲೀಸ್ ಇಲಾಖೆಗೆ ಈ ಕೊಡುಗೆಯನ್ನು ಕೊಟ್ಟಿದ್ದೀವಿ.